ಹರೋ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ. ಇನ್ನೊಂದು ಸ್ವಲ್ಪ ಬೇಸ್ ಕೊಡಪ್ಪ ತಮ್ಮ, ಬೇಸ್ ಕೊಡು. ನಿದ್ದೆ ಬಂದಾಯ್ತಾನ? ಹರೋಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತು ಗಜೇಂದ್ರಗಡ ನಗರದಲ್ಲಿ NKS TV4 ವಾಹಿನಿಯ ನಾಲ್ಕನೇ ವಾರ್ಷಿಕೋತ್ಸವ ಸಂಭ್ರಮ ಹಾಗೂ ವರದಿಗಾರರ ಸಮಾವೇಶ, ವಿವಿಧ ಕ್ಷೇತ್ರದ ಸಾಧಕರಿಗೆ ಮೌರ್ಯ ರಾಜ್ಯ ಪ್ರಶಸ್ತಿ ರಸಮಂಜರಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಬಾದಾಮನಾಡ ಶ್ರೀಗಳಿಗೆ ಹಾಗೂ ತೆಕ್ಕೆ ಶ್ರೀಗಳಿಗೆ ವಂದಿಸುತ್ತಾ, ಹಾಗೆಯೇ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿರುವಂಥ ಜನಪ್ರಿಯ ಶಾಸಕರು ಶ್ರೀಯುತ ಶ್ರೀಮಾನ್ GS ಪಾಟೀಲರು ಮತ್ತು ಇದೀಗ ತಾನೇ ಅಧಿಕಾರವನ್ನು ತೆಗೆದುಕೊಂಡಂಥ ಖನಿಜ ನಿಗಮದ ಅಧ್ಯಕ್ಷರಾದಂಥ GS Patil ಅವರೇ ಹಾಗೂ ಬಾಗ್ಮಾರ್ ಅವರೇ, ಸಿದ್ದು ಬಂಡಿ ಅವರೇ, ಹಾಗೆಯೇ ನಮ್ಮ ಈ ಒಂದು ವಾಹಿನಿಯ ಬ್ಯಾಕ್ ಬೋನ್ ಆದಂಥ ಮತ್ತು ಗಾಡ್ ಫಾದರ್ ಅಂತೀನಿ ನಾನು, ಬ್ಯಾಕ್ ಬೋನ್ ಅನ್ಬಾರ್ದು ಅದಕ್ಕೆ, ಬ್ಯಾಕ್ ಬೋನ್ ಅನ್ನೋಕ್ಕಿಂತ ಗಾಡ್ ಫಾದರ್ ಅವ್ರಿಗೆ ಜೀರೆ ಅವರೇ ಮತ್ತು ಅವ್ರ ಪಕ್ಕಕ್ಕಿರುವಂಥ ಅವರ ಉದ್ದಾರ್ ಅವರೇ, ಹಾಗೆಯೇ ನಮ್ಮ ಚಲನಚಿತ್ರದ ನಾಯಕ ನಟ ವಿಜಯ ಪತಾಕ ಚಲನಚಿತ್ರದ ನಾಯಕ ನಟ ಶೈನ್ ಅವರೇ ಹಾಗೂ ವಾಣಿ ಅವರೇ ಮತ್ತು ಪತ್ತಾರ್ ಅವರೇ, ಆ್ಯಂಕರಿಂಗ್ ಮಾಡಿದಂಥವ್ರೆ, ಹಿಂದೆ ಕುಂತಂಥವ್ರೆ, ಖಾಲಿ ಇದ್ದಂಥವ್ರೆ, ಧಾರಾವಾಹಿ ನೋಡಿ ಬಂದು ಹೊಳೆ ಬಂದು ಕುಂತಂಥವ್ರೆ, ಎಲ್ಲೆಲ್ಲ ಹೋಗಿ ಬಂದಂಥವ್ರೆ ಮತ್ತು ಹೇಳಿದ್ದೀನಿ ತೆಕ್ಕೆದ ಗುರುಗಳಿಗೆ ಹೇಳಿದ್ದೀನಿ. ಹಾಗೆಯೇ ನಮ್ಮ ರೇವಡಿ ಮೇಡಮ್ ಅವರೇ, ಈಗ ಏನಾಗೈತಿ ನನ್ನ ಪರಿಸ್ಥಿತಿ ಅಂದ್ರೆ ಅದೇನೋ ಅಂತಾರೆ, ಕಡೆ ಭಾಷಣಕಾರ ಅಂತ ಕಡೆ ಪಂಕ್ತಿಗೆ ಊಟಕ್ಕೆ ಕುಂದ್ರಬಾರ್ದು ಅಂತ ಹಂಗಾಗೈತೆ ನನ್ನ ಪರಿಸ್ಥಿತಿ. ಎಲ್ಲ ಊಟ ಹೊಡೆದು ಹೋಗ್ಬಿಟ್ಟಾರ ಮಂದಿ. ಈಗ ಉಪ್ಪಿನಕಾಯಿ ಒಂದಾಗಿ ಉಳ್ದೈತಿ, ಆದ್ರೆ ಉಪ್ಪಿನಕಾಯಿ ಇಲ್ಲದ ಊಟ ಇಲ್ಲ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಹೌದಿಲ್ಲ? ಏನು ಮಾಡೋದು ನಾವು? ನಿಮಗೆಲ್ಲ ಸ್ವತಂತ್ರ ಸಿಕ್ಕೈತಿ, ನಮಗೆ ಸಿಕ್ಕಿಲ್ಲ. ಯಾಕಂದ್ರೆ ನೀವೇನು ಮಾಡ್ತೀರಿ, ಬ್ಯಾಸರ ಎದ್ದು ಚಹಾ ಕುಡಿಯಕ್ಕೆ ಹೋಗ್ತೀರಿ, ಚುಟ್ಟ ಸಿಗದ್ ಬರ್ತೀರಿ, ಮತ್ತು ಅಲ್ಲಿ ಹೋಗಿ ಉಪ್ಪಿಟ್ಟು ಗಿಪ್ಪಿಟ್ಟು ಎಲ್ಲ ಬಡಿತೀರಿ. ನಾವು ಮಿಸ್ಗಡಂಗಿಲ್ಲ, ಕುಂತಲ್ಲೇ ಕುಂದ್ರ ಸ್ವಾಮಿ ಅಂತಾರ ಅವ್ರು, ಎದ್ದೆ ಅಂದ್ರೆ ನೋಡಂತಾರ. LKG ಅಡ್ಮಿಷನ್ಗೆ ಬಂದಾಗ ಆಗೈತೆ ನಂದು, ಪಾಲಕರನ್ನ ಕರ್ಕೊಂಡು.
ಇವು ಯಾಲ್ಲಿವ ಏನು ಹೋಗೋನ್ ಸಿನಿಮಾದಾಗ ತೋರ್ಲಿ, ಹುಡುಗರ ಪಾತ್ರ ಕೊಡು ಅದಕ್ಕೆ. ಹೌದಿಲ್ಲ, ನಮ್ಗೆ ಎಲ್ಲಿ ಹೋದ್ರು ಇಂಥವು ಗಂಟು ಬಿದ್ದಿರ್ತಾವ. ಸಿದ್ದನಕೊಳ್ಳ ಹಚ್ಚದನಂದ್ರೆ ಇವಕ್ಕ ಆಶೀರ್ವಾದ ಮಾಡ್ಬೇಕು ನಾವು. ಕುಡುಕರಿಗೆ ಪಡಕರಿಗೆ ಆಶೀರ್ವಾದ ಚಲೋತ್ನಾಗ ಕುಡ್ದು ಸಾಯಿ ಮಗನ ಅಂತೇಳಿ ಏನ್ ಮಾಡ್ಬೇಕು, ನಮ್ಮ ಹಣೆ ಬರ. ಕಲಿಯುಗದಾಗ ಸ್ವಾಮಿ ಆಗಿವ್ ನಾವು. ಬಸವಣ್ಣವ್ರ ಕಾಲದಾಗರ ಸ್ವಾಮಿ ಮಾಡ್ಲಿಲ್ಲ ನಮ್ಮನ್ನ ದೇವ್ರು. ಯಾಕೋ ಶಂಕರಣ್ಣ ಅವನು ಪದ ಹಾಡ್ತಾನ ಮಗ, ಜಾನಪದ ಹಾಡಿ. ನಿನಗೆ ಒಂದು ವಿಷಯ ಹೇಳಿಲ್ಲ, ನೀ ಜಾನಪದ ಮಾಡಿದಲ್ಲ, ಅದ್ಭುತ ಮಾಡಿದೆ. ಅವ ಕುಣಿತಿದ್ನಲ್ಲ ತಕ ತಕ ತಕ, ನಂದು ಎಲ್ಲಿ ವೇದಿಕೆ ಕುಸಿದು ಸ್ವಾಮಿಗಳಿಗೆ ಗಾಯ ಅಂತೇಳಿ NKSದವ್ರು ಮರುದಿವ್ಸ ಕೊಡ್ತಾರನಂತ ಮಾಡಿದ್ ನಾನು ಬ್ರೇಕಿಂಗ್ ನ್ಯೂಸ್. ಹೌದಿಲ್ಲ? ಅವ ಅವರು ಮೆಲ್ಕ ಕುಣಿಯಾಕತ್ತಾರ ನಿಮ್ಮ ಟೀಮ್, ಅವ ಧಕ್ ಧಕ್ ಹರಡಕತ್ತಾನ. ನಾ ಅಂದೆ ಸತ್ನಪ್ಪ ಅಂದೆ ನಾನು. ಯಾಕಂದ್ರೆ ವಾಟ್ಸಾಪ್ನಾಗ ಫೇಸ್ಬುಕ್ನಾಗ ನೋಡಿರ್ತೀವ ಮೊದಲ ಶ್ರೀಗಳಿಗೆ ಗಾಯ ಅಂತ ನಾಳೆ NKSದಾಗ ಬಂದ್ರೆ ಸಾತೀವಿ ನಾವು. ಹೌದಿಲ್ಲ? ಅವು ವೇದಿಕೆ ಢಕ್ ಢಕ್ ಅನ್ನಕತ್ತೈತೆ, ಅದು ಅಳಗಾಡಕತ್ತೈತೆ. ಅದಕ್ಕೆ ನಾವು ಒಂದ್ ಸ್ವಲ್ಪ ಗಟ್ಟಿದ್ರ ನೋಡಿ ಕುಂದ್ರಬೇಕಂತ ಮಾಡಿ ನಾನು ವೇದಿಕೆ ಮೇಲೆ. ಅದು ನಮ್ಮಲ್ಲಿ ನೋಡ್ರಿ ಕಲ್ಲು ಐತಿ, ಗುಡ್ದಾಗ ಬೇಕಾದಾಗ ಹರಡ್ರ ಮಕ್ಳು ಅಂತೀವಿ ನಾವು. ಹೌದಿಲ್ಲ? ನಮ್ದು ವೇದಿಕೆನೇ ಇಲ್ಲ, ಕಲ್ಲು ಐತೆ. ಆ ಕಲ್ಲಿಗೆ ಒಂದು ಇದನ್ನ ಹಾಕ್ಬಿಡ್ತೀವಿ ನಾವು. ಹಾ ಹಾರಾಡ್ರಿ, ಬೇಕಾದಾಗ ಹಾರಾಡ್ರಿ ಅಂತೀವಿ ನಾವು. ಮೊದಲ ಗುಡ್ದಾಗ ಹೊಡ್ಕ ಮಂಗಿನ ಹೊಡ್ಕೊಂಡ್ ಕುಂದ್ರು ಸ್ವಾಮಿ ನಾನು. ನಾ ಏನ್ ಜವಾಬ್ದಾರಿ ಜಗದ್ಗುರು ಅಲ್ಲ, ಪಟ್ಟದ ದೇವ್ರಲ್ಲ, ಸುಮ್ಮನೆ ಒಂದು ನಮೂನೆ ಸ್ವಾಮಿ ನಾನು. ಏನಪ್ಪ, ಪೂಜ್ಯರ ಆಶೀರ್ವಾದ ಐತಿ ಮತ್ತು ನಮ್ಮ ಸಿದ್ದಪ್ಪನ ಆಶೀರ್ವಾದದಿಂದ ನಾವು ಈ ಮಠಕ್ಕೆ ಬಂದೀವಿ. ಅದಕ್ಕೆಲ್ಲ ಮೂಲ ಕಾರಣ ಅಂದ್ರೆ ನೀವು. ಭಕ್ತರಲ್ಲಿ ದೇವರನ್ನ ಕಾಣುವ ಮಠ ಯಾವ್ದಾದ್ರು ಇದ್ರೆ ಅದು ಸಿದ್ದನಕೊಳ್ಳ ಮಠ ಮಾತ್ರ. ಭಕ್ತರ ದೇವ್ರ ಅಂತೀವಿ ನಾವು. ಸುಮಾರು 60 ಬಂದ ಬಿಟ್ಟು ನಾನು ಅವನ ಹಾಕೊಂಡ್ ಬಾ ಬಾ ಕುಣಿದ್ಬಿಡು ಬಾ, ನಾನ ಹೊಕ್ಕಿನ ತಗ ನೋಡಲ್ಲೇ ಬರ್ತೀಯ ಕೆಳಗಿಳಿತೀಯ ಅನ್ನಂಗಾಗೈತಿ ನನ್ ದಣೆ ಬರ ನೋಡಿ. ನಾನ ಬರ್ಲೋ ಏನ್ ನೀ ಬರ್ತೀಯ ಅಂತ ಕೇಳಕತ್ತಾನ ಅವನ. ದಾಗ್ ದಾಗ್ ಕುಣಿಯಕ್ ಚಾಲು ಮಾಡಿದವ. ನಮ್ಮನು ಪ್ರಾಣೇಶ ಅಂತ ತಿಳ್ಕೊಂಡಾರ ಮಕ್ಳು. ಆದ್ರ ಒಂದೇನ, ಪ್ರಾಣೇಶಿಗೆ 40,000 ಕೊಡ್ತಾರ, ನನಗೆ 11 ರೂಪಾಯಿ ಕೊಡ್ತಾರೆ. ಇಷ್ಟ ನೋಡ್ಲಿ ಫರಕ್. ಕರೆಕ್ಟ್ ಅನ್ನ ಹೇಳೋದು. ಅವಾಗ 40,000 ಕೊಡ್ತಾರ, ಈ ನಮ್ಮ ಜಾಣಿ ಅಂತ 11 ಕೊಡ್ತಾರ. ನಾವು ಅದನ್ನ 10 ರೂಪಾಯಿ ಹೊಳೆ ಕೊಟ್ಟು 1 ರೂಪಾಯಿ ಇಟ್ಕೊಂಡ್ರೆ ಈ ನಮ್ಮ ಹರಡ್ತೀನಿ ಮಗ ನಾನು. ಪೂರಾ 11 ಇಟ್ಕೊಂಡಿದ್ರೆ ಹೆಂಗಿರ್ಬಾರ್ದಲ್ಲ ನಾ, ಹೌದಿಲ್ಲ? ಆದ್ರೆ ನಮ್ಮ ಶೈನ್ ಒಂದು ನಮ್ಮನು ಸಿನಿಮಾದಾಗ ತಗೊಂಡನ. ನಮ್ದು ಇನ್ನೊಂದು ವಿಷಯ ಹೇಳ್ತೀನಿ ನಿಮ್ಗೆ, ಸಿನಿಮಾ ಮಠ, ಸಿನಿಮಾ ರಂಗವನ್ನ ಬೆಳೆಸುವಂತ ಇಡೀ ರಾಜ್ಯದ ಏಕೈಕ ಮಠ ಯಾವ್ದಾದ್ರೂ ಇದ್ರೆ ಅದು ಸಿದ್ದನಕೊಳ್ಳ ಮಠ ಮಾತ್ರ, ಸಿನಿಮಾ ರಂಗವನ್ನು. ಹಾಗೇನೆ ಸಂಗೀತ ಮತ್ತು ನಾಟಕವನ್ನು ಬೆಳೆಸುವಂತ ಆಶ್ರಮ ಯಾವ್ದಾದ್ರೂ ಇದ್ರೆ ಅದು ವೀರೇಶ್ರಮ ಪುಣ್ಯಾಶ್ರಮ ಗದಗ.
ಈಗ ನಾವು ಸಿನಿಮಾ ಮಟನ, ನನಗೂ ಸಿನಿಮಾ ಸ್ವಾಮೀಜಿನೇ ಅಂತಾರೆ ಎಲ್ಲರೂ. ಮತ್ತು ಸಿನಿಮಾ ಮಾಡಿನ ಅಂದ್ರೆ ಡ್ಯಾನ್ಸ್ ಮಾಡಿನ ಅಂತ ತಿಳ್ಕೊಳ್ಳೋ ಮಕ್ಳು ಇದ್ರಿ ನೀವು, ಹಂಗಿಲ್ಲ. ಮತ್ತು ಅದನ್ನ ಹೇಳ್ತೀನಿ, ಒಂದು ಡ್ಯಾನ್ಸ್ ಹೊಡೆದ್ಬಿಡಿ ಅಪ್ಪ ಅಂದ್ರೆ ಲಾಭ ಲಾಭ ಹೊಡ್ಕೊಂಡು ಹೋದೆ ನಾನು, ಹಂಗಿಲ್ಲ. ಎಲ್ಲಿ ಸಮಾಜಕ್ಕೆ ಸಂದೇಶ ಕೊಡೋದಿರುತ್ತೆ, ಏನ ಸಮಾಜಕ್ಕೆ ಒಂದು ಸಂದೇಶ ಫಿಲಾಸಫಿ ರೋಲ್ ಇದ್ರೆ ನಾನು ಇರ್ತೀನಿ ಅಲ್ಲಿ. ಇವತ್ತಿಗೆ ಗಾಂಧಿನಗರದಾಗ ನನಗೆ ಏಣಿಗೆ ಬಾಳಪ್ಪಂದು ನೋಡಿರ್ಬೇಕಲ್ಲ, ಆ ಥರ ರೋಲ್ ಇದ್ರೆ ಮಾಡ್ತೀನಿ ನಾ ಸುಮ್ಮನೆ. ಮತ್ತಿಲ್ಲ ನಮ್ಮನ್ನು ಎಣೆ ಹತ್ತು ಮಕ್ಕಳು ಅದಾರ. ಈಗಿನ ನಮ್ಮ GS ಪಾಲ್ಟ್ರು ಹೇಳಿದ್ರು, ಅವ್ರು ಒಂದು ಕಾರ್ಯಕ್ರಮದಾಗ ಅವ್ರ ಬರೀ ಜಗದೀಶ್ ಶೆಟ್ಟರ್ ಜೊತೆ ಮಾತಾಡಿದ್ದೇನ ಹೇಳಿದ್ರು ಅವರು. ಅವರು ಈ TV ಅವ್ರು ಅದಕ್ಕೆ ನಿಂತ್ಬಿಟ್ಟಾರ ಈಗ. ಅವ್ರು ಮಾಡ್ಯಾರ ಅಂದ್ರೆ ನಿಮಗೆ ಏನಾಗಂಗಿಲ್ಲ, ಅವ್ರಿಗೆ TRP ಬರ್ತೈತೆ, ಅದಕ್ಕೆ ಮಾಡ್ತಾರ ಅವ್ರು. ಇಲ್ಲ ನಿಮ್ಮ ಹೆಸ್ರ ಮ್ಯಾಗ ಬದುಕ್ತಾರ ಅವ್ರು, ಇಲ್ಲಾಂದ್ರೆ ಸತ್ತು ಹೋಗ್ಬಿಡ್ತಾವ ಅವ್ರು. ಹಿಂಗಾರ ಬದುಕಲಿ ಬಿಡ್ರಿ ಗೌಡ್ರ ಅವ್ರು. ಮತ್ತು ನನಗೂ ಮಾಡ್ತಾರ, ನನಗೂ ಏನ್ ಮಾಡ್ತಾರ, ನಾನು ಏನಾರ ಮಾತಾಡಿರ್ತೇನಲ್ಲ, ಲೈವ್ ತೊಗೊಂಡೇನಿ, ಈಗ ಲೈವ್ ತೊಗೊಂಡನಿಲ್ಲ ಅವ್ನು, ಅಲ್ಲಿಂದ ಬೇರೆ TV ಅವ್ರು ತೊಗೊಂತಾರ, ಅದನ್ನ ಕಟ್ ಮಾಡಿ ಎಡಿಟ್ ಮಾಡಿ ಶ್ರೀಗಳು ಹಿಂಗಂದ್ರ ಅಂತ ಹೊಡ್ಕೊಂತಾರ. ನಾನು ಚರ್ಮ ದಪ್ಪ ಐತಿ ಮಗನ ಹೊಡ್ಕೊ ಅಂತೀನಿ ನಾನು. ಮಾಡ್ರಿ, ನಮಗೇನಾಗೋದೈತಿ, ಭಗವಂತ ಇರ್ತಾನೆ ನೋಡ, ಭಗವಂತಗೆ ಹೆದರ್ಬೇಕು, ಮನುಷ್ಯರಿಗೆ ಹೆದರ್ಬಾರ್ದು. ನೋಡ ದೇವ್ರು ಇರ್ತಾನೆ. ಈಗೆಲ್ಲ ಇದಕ್ಕೆ ನಿಂತ್ಬಿಟ್ಟಾರ. ಈ ಅಂಥದ್ರೊಳಗ ಆ ಥರ ಇದ್ದಾಗ ಲೋಕಲ್ TV ಅವರು, ನಮ್ಮ NKS TV ಅಂತವ್ರು, ಗದಗವಾಣಿ ಅಂತವ್ರು, ಇನ್ನಷ್ಟು ಜನ ಸಾಕಷ್ಟು ಜನ TV ಅಂತವ್ರು, ಆಮೇಲೆ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ನಮ್ಮ ಮರ್ತುಜಿ ಅವರೆಲ್ಲ ಬಂದಾರ ಇಲ್ಲಿ, ಅವ್ರ ಟೀಮ್ನಂತವ್ರು. ನಿಜವಾಗ್ಲೂ ಒಂದು ಹೆಮ್ಮೆ ಅನ್ಸೋದು ಏನಂದ್ರೆ, ನಮ್ಮ ಲೋಕಲ್ ಟಿವಿಗೆ ನಾವು ಗೌರವ ಕೊಡ್ಬೇಕು. ನಿಜವಾಗ್ಲೂ ಸಲ್ಯೂಟ್ ಹೇಳ್ತೀನಿ ಅವ್ರಿಗೆ. ಯಾಕಂದ್ರೆ ನೋಡ್ರಿ, ಅವರು ಇಲ್ಲಿಯ ಎಲ್ಲ ಮೂಲಭೂತ ಸೌಕರ್ಯದ ಬಗ್ಗೆ, ಎಲ್ಲೆಲ್ಲಿ ಫಾಲ್ಟ್ ಇದೆ, ಆಮೇಲೆ ವಾರ್ಡ್ ಬಗ್ಗೆ, ಲೋಕಲ್ ಏನಿರುತ್ತೆ ಅದು ಅಭಿವೃದ್ಧಿ ಬಗ್ಗೆ ಒತ್ತು ಕೊಡುವಂಥ ಟಿವಿಗಳು ಯಾರಾದ್ರೂ ಇದ್ರೆ ಅದು ಲೋಕಲ್ ಟಿವಿ ಅವರು ಅನ್ನೋದನ್ನ ಮರಿಬಾರ್ದು, ಹೌದಿಲ್ಲ? ಆ ಥರ ವರ್ಕ್ ಮಾಡಿದಂಥದ್ದು NKS TV. ಆ ಹುಡುಗ ನೋಡ್ರಿ, ಸಣ್ಣ ಒಬ್ಬ, ಬಾ ನೀ ಮುಂದ್ ಬಾ, ಮತ್ತೆ ಅತ್ತಾಗ ಹೋದ್ಗಿದ್ ಬೈತಾರ ಅಂತೇಳಿ, ಇಲ್ಲಿ ಬಾ, ಮುಂದ್ ಬಾ, ಈ ಕಡೆ ಬಾ, ಎಡಕ್ ಬಾ. ಬಹಳ ಅದ್ಭುತವಾಗಿ ಸಾಧನೆ ಮಾಡಿದಂಥವ್ರು ನಮ್ಮ GS ಪಾಲ್ರ ಅಂತವ್ರು, ಅವರೆಲ್ಲ ಬೆನ್ನೆಲುಬಾಗಿದ್ದಾರೆ. ನಮ್ಮ ಜೀರೆ ಡಾಕ್ಟರ್ ಅಂತರು ಭಾಳ, ನೀನು ಭಾಳ ಹೇಳ್ತಿದ್ದಿ ನನಗೆ, ಹಿಂಗೆ ಅವ್ರಲಿಂದನೇ ನಮ್ಮ TV ಅಂತ. ನನಗನ್ಸುತ್ತೆ ಅವ್ರ ಜೀರೆ ಅವರಿಂದ ಮುಂದೆ ಒಂದು ದಿನ ಸ್ಯಾಟಲೈಟ್ TV ಆಗುತ್ತೆ ಅಂತ ಹೇಳ್ತೀನಿ ಇವತ್ತು. ಜೀರೆ ಡಾಕ್ಟರ್ ಮತ್ತು ನಮ್ಮ GS ಪಾಲ್ರ ಅಂತವ್ರು, ಇದು ಬೆನ್ನೆಲುಬಾಗಿ ಬಾಗ್ಮಾರ್ ಅಂತವ್ರು, ನಾನು ಕೂಡ ಇರ್ತೀನಿ ಹಿಂದೆ. ನನಗೆ ದಕ್ಷಿಣ ಕೊಡಂಗಿಲ್ಲ, ಆದ್ರೆ 1 ರೂಪಾಯಿ ಕೊಡವನ, 11 ಕೊಡ್ತಾರ, ಮತ್ತು 10 ಒಳಗೆ ಕೊಟ್ಟಿರ್ತೀನಿ, 1 ರೂಪಾಯಿ ಉಳಿತೀನಿ. 1 ರೂಪಾಯಿ ನಾನು ಭಕ್ತರು ಒಂದೊಂದು ರೂಪಾಯಿ ಕೊಟ್ಟರು 1 ಕೋಟಿ ಆಗುತ್ತೆ ಮಗನ, ಅದನ್ನ ತಲೆಗಿಟ್ಕೊ. ಅಷ್ಟು ಭಕ್ತರು ಗಳಿಸಿವಿ ನಾವು. ಸ್ವಾಮಿಗಳು ಆದಂಥವ್ರು ಏನು ಗಳಿಸ್ಬೇಕು? ರೊಕ್ಕ ಗಳಿಸ್ಬೇಕನ?
ರೊಕ್ಕ ಗಳಿಸಿದ್ನಿ ಅಂದ್ರೆ ನಂದು 3 ಪುಣ್ಯತಿಥಿ ಹಾಕಿದ್ದೆ ಡತ್ತಿಗೆ. ಗುಡ್ದಾಗ ಇರ್ತೀನಿ, ಯಾವನಾರ ಹೆಣೆ ಹತ್ತಿಟ್ಬಿಡ್ತಿದ್ ನಾನು. ಮತ್ತೆ ನೀವ ಪಟ್ಟಿ ಕೊಟ್ಟು ಪುಣ್ಯತಿಥಿಗೆ ಬರ್ತಿದ್ರು ಮಕ್ಕಳ ಹೆಸರು, ಅಪ್ಪಾರು ಹೋದ್ರ ಅಪ್ಪಾರು ಹೋದ್ರ ಅಂತೇಳಿ. ಹೌದಿಲ್ಲ? ನಾವು ಸ್ವಾಮಿಗಳಾದಂಥವ್ರು ಭಕ್ತರನ್ನ ಗಳಿಸ್ಬೇಕು. ಅದಕ್ಕೆ ನಾನು ನಿಮ್ಮನ್ನು ಗಳಿಸಿದ್ದೀನಿ. ಅದಕ್ಕೆ ಸಿಂಗುಲರ್ ವರ್ಡ್ ಬರ್ತಾವ ನನಗೆ. ಸಿಂಗುಲರ್ ವರ್ಡ್ ಯಾಕೆ ಬರ್ತಾವಂದ್ರೆ ಕೈ ಒಡ್ಡಂಗಿಲ್ಲ. ಕೈ ಒಡ್ಡಿದ್ರೆ ಬರ್ರಿ ಸಾವಿರ ಕುರ್ಚಿ ಹಾಕ್ರಿ ಅನ್ಬೇಕಾಗತ್ತಲ್ಲ. ಕೊಟ್ರ ನೀವು ಅನ್ನ ಕೊಟ್ರ, ಇದು ಅಕ್ಕಿ ಕೊಟ್ರ ಅನ್ನ ಮಾಡ್ತೀನಿ. ಅಕ್ಕಿ ಕೊಡ್ಲಿಲ್ಲ ಅಂದ್ರೂ ಏನು ಅನ್ನಂಗಿಲ್ಲ. ಕೆಳಗೆ ಹೋಗ ಮಗನ ನೀರು ಕುಡ್ದು ಹೋಗ ಅಂದ್ಬಿಡ. ಇಷ್ಟ ಏಕ್ ಮಾರ್ ದೋತು ಕೂಡ ನಮ್ದು. ಸಿದ್ದನಕೊಳ್ಳ ಅಜ್ಜ ಅಂದ್ರೆ ಹಂಗಂತಾರಿಲ್ಲ ಎಲ್ಲರ. ಹಾಂ, ಹೌದೌದು ಅಂತೆಲ್ಲ. ನೀ ಏನು ನಾಟಕ ಡೈಲಾಗ್ ಹೊಡಾಕತ್ತಿ ಅಲ್ಲೇ? ಹಿಂದೆ ಯಕ್ಷಗಾನ ಮಾಡಿದ್ದಾಗ ನಾವು ಎತ್ತೆತ್ ಕೊಡ್ತಾರ. ನಾನು ಯಾಕಂದ್ರೆ ನಿಮಗೆ ನಗಸ್ಬೇಕಲ್ಲ. ಇಷ್ಟೊತ್ತನ ಎಲ್ಲ ಇದು ನೋಡಿ ಹಣ ಬಿಟ್ರೆ ನಾವು ಕಾಮಿಡಿ ಟೈಮ್ ಇದ್ದಾಗ ನಮ್ದು ಪ್ರಾಣೇಶ್ ಅಂತ ಹೇಳಿದ್ನಲ್ಲ, ಒಂದೊಂದು ದಿವ್ಸಕ್ಕೆ ಐದೈದು ಕಾರ್ಯಕ್ರಮ ಹಾಕ್ತಾರೆ ನನಗೆ. ಅದು ಎದಕ್ಕೆ ಹಾಕ್ತಾರ ಅನ್ನೋದು ಗೊತ್ತಾಗಲ್ಲ. ಒಟ್ಟು ಅಜ್ಜ ನಗಸ್ತಾನ ತೊಗೊಂಬರ್ರಿ ಅವನ್ನ. ನಗಸಕ್ ತರ್ತಾರ ಹೊರತಾಗಿ ಅಜ್ಜಾರ ಅಂತ ಒಬ್ರು ನಮಸ್ಕಾರ ಮಾಡಿಲ್ಲ ನನಗೆ. ಗುರುಗಳು ಅದಾರ ಅಂತ ಹೇಳಿ ಈ ರಾಜಕಾರಣಿಗಳು ಮ್ಯಾಗ ವೇದಿಕಿದ್ದಾರ ಅಷ್ಟ ನಮಸ್ಕಾರ ಮಾಡ್ತಾರ. ಇವ್ರು ಏನ್ ತಿಳ್ಕೊಂಡಿರ್ತಾರ ನನಗ, ಪ್ರಾಣೇಶ್ ಬಂದನ ಅಲ್ಲಿ ಅಂತಾರ. ಸಿದ್ದನಕೊಳ್ಳ ಅಜ್ಜ. ಒಂದಿಷ್ಟು ಮಂದಿ ನಿಮ್ಗೆ ಹೇಳಿಲ್ಲ, ಎಲ್ಲರ ಫಂಕ್ಷನ್ ಇರ್ತಾವಲ್ಲ ಪ್ರಾಣೇಶನ್ ಕರ್ಸ್ಬೇಕಂತಿರ್ತಾರ ನೋಡು. ಏ ಬ್ಯಾಡ ಬಿಡ, ಅಲ್ಲೇ ಕರ್ಸ್ತೀನಿ, 40,000 ಕೊಡ್ಬೇಕು. ಸಿದ್ದನಕೊಳ್ಳ ಅಜ್ಜನ್ ಕರೆಸ್ಬಿಡು, ಅವನ ಕೊಟ್ಟೋಕನ. ಮತ್ 40,000 ಉಳಿತಾವು, ಎಣ್ಣೆ ಹೊಡಿಯನ್ ರಾತ್ರಿ ಅನ್ನೋ ಮಕ್ಕಳು ಅದ. ಆ ಟೈಪ್ ಮಂದಿನ ಭಾಳ ಐತಿ ಈಗ. ಆಮೇಲೆ ಇನ್ನೂ ಒಂದ್ ಬತ್ತಲ್ಲಿ ಹೋಗಿರ್ತೀವಿ ನಾವು ಫಂಕ್ಷನ್ಗೆ, ನಗಸ್ತೀನ ನಿಮ್ಗೆ? ಮತ್ತೆ ನಗಸ್ಲೇ ಬೇಡ, ಮುಗಿಸ್ಲ್ಯಾ? ನಗಸ್ಲೇನು? ನಗಸ್. ಯಾಕಂದ್ರೆ ಇಲ್ಲ ಅಂದ್ರೆ ನಗುವಿನಿಂದ ಅನೇಕ ರೋಗಗಳು ಕಡಿಮೆ ಆಗ್ತಾವ. ಮತ್ ಸಾಲ ಹರಿ ಅಂತ ಬಂದ್ಗಿಂದ್ರಿ ನಗಿಸಿ, ಅದು ಮಕ್ಕಳು ಅದಾರ ನಮಗೆ. ಸಾಲ ಹರಿ ಹಂಗೆ ಮಾಡ್ಯಪ್ಪ ಅಂದ್ರೆ ಮತ್ ನಾವು ಯಾತಾಗಾರ ಹೋಗ್ಬೇಕು. ಅಂದ್ರೆ ಏನಾಗತ್ತಂದ್ರ ನಗುವಿನಿಂದ ಅನೇಕ ರೋಗಗಳು ಕಡಿಮೆ ಆಗ್ತಾವು. ಆಮೇಲೆ ಸ್ಟ್ರೆಸ್ ಕಡಿಮೆ ಆಗ್ತೈತಿ. ನಾವು ಏನ್ ಮಾಡ್ತೀವಿ, ನಮ್ಮ ಮಠಕ್ಕೆ ಬಂದಿರ್ತಾರ ಪ್ರತಿ ಅಮಾವಾಸ್ಯೆಗೊಮ್ಮೆ ಜಗ್ ನಗಿಸ್ಬಿಡ್ತೀನಲ್ಲ, ಅಮಾವಾಸ್ಯೆಗೊಮ್ಮೆ ಹೇಳೋದು ನಾನು. ಅಷ್ಟು ನಕ್ಕು ನಕ್ಕು ನಾವು ಏನ್ ಕೇಳಕ್ ಬಂದಿರ್ತಾನ ಮರ್ತು ಬಿಡ್ತಾನವ. ಏನ್ಲೇ ನಿನ್ ಸಮಸ್ಯೆ, ಮುಂದಿನ ಅಮಾವಾಸ್ಯೆಗೆ ಎದ್ ನಾಳೆ ಮರ್ತು ಬಿಟ್ಟೆ ಅಂತ ಈ ತರ ನಗಿಸ್ಬಿಡ್ತೀವಿ ನಾವು. ಯಾಕಂದ್ರೆ ಅವ್ರಿಗೆ ಭಕ್ತರ ಮುಖದಲ್ಲಿ ನಗು ತರಿಸುವನೇ ನಿಜವಾದ ಸ್ವಾಮಿ, ಅದೊಂದು ತಲೆಗೆ ಇಟ್ಕೊ. ಅವ್ನು ಮತ್ತಿಟ್ಟು ಸ್ಟ್ರೆಸ್ ಮಾಡಿ ದಕ್ಷಿಣ ಕೊಡ್ಲಿಲ್ಲ ಅಂದ್ರೆ ನೋಡ್ಮಗನ ಹಾಳಾಗಿ ಹೊಕ್ಕಿನಿ ಅಂದ್ರೆ ಸತ್ ಬಿಡ್ತಾವ. ನಾನು ಶಾಪ ತಟ್ಟತ್ತಂತ ನಾವು ಶಾಪ ತಟ್ಟ ಕೊಡೋ ಸ್ವಾಮಿನೇ ಅಲ್ಲ ಇದು ಅಂತ ತಲೆಗೆ ಇಟ್ಕೋರಿ ನೀವು. ಶಾಪ ಕೊಡೋ ಎಂದೂ ಸ್ವಾಮಿ ಆಗೋದಿಲ್ಲ. ಜನರ ತಾಪವನ್ನು ನೀಗಿಸ್ತಾನಲ್ಲ ಅವ ನಿಜವಾದ ಸ್ವಾಮಿ.
ಅದಕ್ಕೆ ಅದನ್ನ ಮಾಡ್ಬೇಕು ಸ್ವಾಮಿಗಳಾದಂಥವ್ರು. ನೋಡ್ರಿ, ಈ ತರ ನಾವು ಭಕ್ತರು ಗಳಿಸಿದ್ವಿ ಅಂತ ನಾವು ಆರಾಮದೀವಿ. ನಮ್ಮ ಸೋಮನ ಗಟ್ಟಿ ಮಠ ಕುಂತಾನಿಲ್ಲ ಅವನು ನಮ್ಮ ಮಠದ ಭಕ್ತ. ಆಮೇಲೆ ಪ್ರಾಧಿಕಾರದ ಇದಾಗಿದ್ದ ಅವನು, ಕೂಡಲ ಸಂಗಮದ ಆಗಿದ್ದಿಲ್ಲ. ಅಲ್ಲಿ ನಮಗೊಬ್ಬ ಕಾಡಿದ್ದ, ಒಬ್ಬ ಸೆಕ್ಯೂರಿಟಿ ಗಾರ್ಡ್, ಹೇಳೇನು ಮಗನ ಸೋಮನ ಕಟ್ಟಿಗೆ ಅಂದ್ಯ, ಫೋನ್ ಹಚ್ಚಿದೆ. ಆಗ ಡಿಸ್ಮಿಸ್ ಮಾಡಕತ್ತಿದ್ದೆ, ಬ್ಯಾಡ ತಡ್ಲಿ ಮತ್ತೆ ಸತ್ಗಿತ್ತಾವ ಕುಟುಂಬ ಇರ್ತಿತ್ತು ಅವ್ರದ್ದು ಅಂದ್ ಮತ್ತೆ ಹೊಳೆ ತೊಗೊಳಂಗ್ ಮಾಡಿದ್ವಿ. ಹಂಗೆ ನಮ್ಮ GS ಪಾಲ್ಟ್ರು ನಮ್ಮ ಮಠಕ್ಕೆ ಭಾಳ ದುಡ್ದಾರ ಅವ್ರು. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರ ಇಡೀ ಮನೆತನನೇ ನಮ್ಮ ಮಠಕ್ಕೆ ದುಡ್ದೈತಿ. ಬಸಮ್ಮ ತಾಯಿಯವರಿಂದ ಹಿಡಿದು ಅವರ ಮನೆತನನೇ ನಮ್ಮ ಮಠಕ್ಕೆ ದುಡ್ದಂಥದ್ದು ಮನೆತನ ಯಾವ್ದಾದ್ರು ಇದ್ರೆ ಅದು GS ಪಾಲ್ಟ್ರ ಮನೆತನ. ಪ್ರತಿ ವರ್ಷ ನಮಗ ಪ್ರಾಯೋಜಕತ್ವ ಕೊಡ್ತಾರ ಅವ್ರು, ಲಕ್ಷಗಟ್ಟಲೆ ಕೊಡ್ತಾರ. ಆದ್ರೆ ಅವರು ಕಾರ್ಯಕ್ರಮದಾಗ ಇರಗಲ್ಲ. ನಾವು ನೋಡತ್ಲೆ ನಾವು ಒಂದ್ ಸ್ವಲ್ಪ ಇಂಗ್ಲೀಷ್ ಭಾಳ ಮಾತಾಡೋದು, ಅಪ್ಪರಿಗೆ ಆಶೀರ್ವಾದ ಮಾಡ್ರಿ ಅಂತೇಳಿ ಹೋಗ್ಬಿಡ್ತಾರೆ. ನಾವು GS ಪಾಲ್ಟ್ರಿ ಎಲ್ಲಾದ್ರ ಎಲ್ಲಾದ್ರ ಅಂತ ನಾವು ಅಂತೀವಿ. ಹೋದ್ರಿ ಅವ್ರು ಅಂದ್ಬಿಡ್ತಾರೆ, ನಡಿ ವೇದಿಕೆ ಮೇಲೆ ಒಮ್ಮೆ ಕುಂದ್ರಿಸ್ಬೇಕಂತೀವಿ, ಕೈಯಾಗ ಸಿಗೋಲ್ರ ಅವ್ರು ನನಗೆ. ಮುಂದಿನ ಸರಿ ಕುಂದ್ರಿ ಗೌಡ್ರ, ಒಂದ್ ಸ್ವಲ್ಪ ಆರಾಮಾಗಿ ಕುಂದ್ರಿ. ಅದ ನಮ್ಮಲ್ಲಿ ಕುಂತ್ರ ಮಿನಿಸ್ಟರ್ ಹಾಕಾರ, ಮುಂದಿನ ಸರಿ ಕುಂದ್ರಿ ಮಿನಿಸ್ಟರ್ ಅಲ್ಲೇ ಕೇಳ್ರಿ, ಕುಂದಿರ್ಬೇಕು. ನೀವು ಬರೇ ಹೋಗಿದ್ದಕ್ಕ ನಿಗಮ ಮಂಡಳಿ ಸಿಕ್ತ್ ನಿಮ್ಗೆ, ಎದ್ದು ಹೋಗಿದ್ದಕ್ಕ. ಮತ್ ಕುಂತಿದ್ರ ಮಿನಿಸ್ಟರ್ ಹಾಕಿದ್ರಿ, ಹೌದಿಲ್ಲ? ಅದಕ್ಕ ಬಹಳ ಅದ್ಭುತವಾಗಿ ನಮ್ಮ NKST ಅವರು ಬಹಳ ರೂಟ್ ಲೆವೆಲ್ ವರ್ಕ್ ಮಾಡಿದ್ದಾರೆ. ಕೆಳದಿಂದ ತಳಮಟ್ಟದಿಂದ ಕೆಲಸ ಮಾಡಿದಂಥವ್ರು ಯಾರಾದರೂ ಇದ್ರೆ ಅದು NKSTV ಅವರು. ಅವ್ರಿಗೆ ನಾವು ಧನ್ಯವಾದ ಹೇಳಬೇಕು. ಇನ್ನೂ ಇದು ದೊಡ್ಡ ಒಂದು. ಆಮೇಲೆ ಇವತ್ತಿಗೆ ನಾನು ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅನೇಕ ಕಡೆ TV ಅವ್ರು ಬಂದಾರ ಅಂದ್ರೆ ಅವ್ರಿಗೆ ನಾವು ಕೊಡ್ಬೇಕಾಗ್ತೈತಿ, ದುಡ್ಡು ಕೊಡ್ಬೇಕು. ನಮ್ಮ ಲೋಕಲ್ TV ಅವ್ರಿಗೆ 1 ರೂಪಾಯಿ ಕೊಟ್ಟಿಲ್ಲ ಒಳ್ಳೆ ನಾನು ಇವತ್ತಿಗೆ. ನಮ್ಮ ಬಾಗಲಕೋಟೆ ಜಿಲ್ಲೆಯವ್ರಿಗೆ ಕೊಟ್ಟಿಲ್ಲ, ಆಮೇಲೆ ಗದಗ ಜಿಲ್ಲೆಯವ್ರಿಗೆ ಕೊಟ್ಟಿಲ್ಲ, ಯಾವ TV ಅವ್ರಿಗೆ ಕೊಟ್ಟಿಲ್ಲ. ಆದ್ರೆ ಪ್ರತಿ ವರ್ಷ ನನ್ನ ಕಾರ್ಯಕ್ರಮ ಲೈವ್ ಕೊಡುವಂಥವ್ರು ಯಾರಾದ್ರೂ ಇದ್ರೆ ಲೋಕಲ್ TV ಅವರು, ಅವ್ರಿಗೆ ನಾ ಧನ್ಯವಾದ ಹೇಳ್ತೇನೆ ಇವತ್ತು. ಅವ್ರು ಯಾವತ್ತೂ 1 ರೂಪಾಯಿ ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ. ಈಗ TV ಮಾಧ್ಯಮಗಳು, ಪತ್ರಿಕೆಗಳು ಹೆಂಗಾಗ್ಬಿಟ್ಟಾವ ಅಂದ್ರೆ ರೋಲ್ ಕಾಲ್ ಮಾಡುವಂಥವು ಆಗ್ಬಿಟ್ಟಾವ. ಹಂಗಾಗ್ಬಾರ್ದು. ಆ ಪತ್ರಿಕೆ ಅನ್ನೋದು ಒಂದು ಪವಿತ್ರವಾದ ಒಂದು ಮಾಧ್ಯಮ ಕ್ಷೇತ್ರ ಅದು. ಅದಕ್ಕೆ ನಾವು ಕೈ ಒಡ್ಡುವಂಥ ಕೆಲಸ ಆಗ್ಬಾರ್ದು. ಹಾಗೇನೆ ನಮ್ಮ ರೇವಡಿ ಮೇಡಮ್ ಅವರು ನಮ್ಮ ಮಠದ ಭಕ್ತರು, ಅವರು ಕೂಡ ಪ್ರಾಯೋಜಕರು ನಮ್ಮ ಮಠಕ್ಕೆ. ಅವ್ರಿಗೆ ಆಶೀರ್ವಾದ ಆಗಲಿ ಅಜ್ಜಂದು. ಇಷ್ಟು ಹೇಳಿ ಈಗಾಗಲೇ ವೇಳೆ ಬಳಗೈತೆ. ಅಜ್ಜಾರ್ ಮಾತಾಡೋರು ಇದಾರೆ, ನಮ್ಮ ಮಾಧವನಾಳ ಅಜ್ಜಾರು. ಆಗಲಿಂದ ಹೋಗೋ ನಡ್ರಿ ಹೋಗೋ ನಡ್ರಿ ಅಂದ್ರೆ ಎಲ್ಲಿ ಹೋಗೋಣ್ರಿ, ಕನಾಳಿಗೆ ಹೋಗೋಣ ನಡ್ರಿ ಅಂತ ನಾನು ಊಟಕ್ಕೆ ಹೋಗೋ ನಡ್ರಿ. ಮತ್ತೆ ಈಗ ನಮ್ಗಿಲ್ಲಿ ಏನದ, ನೀವು ನೋಡಿದ್ರೆ ಎಲ್ಲ ಹೊಡಿತೀರಿ. ಅಜ್ಜಾರ ಏನ್ ಉಂಡಾರ, ಏನ್ ಕುಂತಾರ, ನೀರ್ ಕುಡ್ದಾರ, ಒಬ್ರು ಕೇಳಿದ್ರ ಯಾರು ಬುದ್ಧಿ? ಹಾ, ಹೌದಿಲ್ರಿ? ಎಲ್ಲಾರು ಏನಾಗ್ಬಿಡ್ತು, ಒಂದು ಇದಕ್ಕೆ ಹೋಗಿದ್ ನಾನು ಸ್ಕೂಲ್ ಓಪನಿಂಗ್ ಇದಕ್ಕೆ ರೀ, ಗ್ಯಾದರಿಂಗ್.
ಅಲ್ಲೆಲ್ಲ ಗ್ಯಾದರಿಂಗ್ ಇತ್ತು, ಅವಕ್ಕೆಲ್ಲ ಬಹುಮಾನ ಕೊಡದೈತ್ರಿ ಬುದ್ಧಿ. ನಾ ಹೇಳಿದೆ ಬಹುಮಾನ ಆಮೇಲೆ ಕೊಡ್ಲಿ ನಿಮ್ಮ ಅವನ ಅಂದೆ. ಅವು ಈಗ ಕೊಟ್ರೆ ಹೆಣೆ ಹತ್ತಾರ ನೋಡ ಅಂದ. ಏ ಇಲ್ಲಾಡ್ರಿ ಎಟತ್ತ 5 ನಿಮಿಷ ಅಂತ ಬಡ ಬಡ ಬಹುಮಾನ ತೊಗೊಂಡ್ರಿ. ಅವ್ರವ್ರ ಅಪ್ಪ ಅವ್ನ ಕರ್ಕೊಂಡು ಮನೆಗೆ ಹೋಗ್ಬಿಟ್ರಿ. ಜೈ ನಮ್ಮಪ್ಪ ಪಾರ್ವತಿ ಅಂತ. ನಾವ್ ಯಾರಿಗೆ ಭಾಷಣ ಮಾಡ್ಬೇಕು? ಎಲ್ಲಾರು ಹೋದ್ಮೇಲೆ ಮಾಸ್ತರ್ ಒಳಗೆ ಅವು ಕುತ್ಕೊಂಡು ಒಂದ್ ಸ್ವಲ್ಪ ನಾಷ್ಟದ ವ್ಯವಸ್ಥೆ ಮಾಡ್ತೀವ್ರಿ ಅಂತ ಒಳಗೆ ಹೋದ್ರು. ಆಮೇಲೆ ನಾವೊಂದು 4 ಮಂದಿ ಕುಂತಿದ್ರು. ನಿಜವಾದ ಭಕ್ತರ ಅಂದ್ರೆ ನೀವ ನೋಡಪ್ಪ ಅಂದೆ. ನಿಮ್ಮಂತರ್ನ ಎಲ್ಲಿ ನೋಡಿಲ್ಲ, ಅವ್ರು ಹೋಗಾರ ಹೋಲಿ, ನೀವರ ಕುಂತಿರಲ್ಲ ಅಂದೆ. ಅವ್ರಂದ್ರ ನಿಮ್ಮ ಸಂಬಂಧ ಕುಂತಿಲ್ರಿ ಅಂದ್ರು. ಎದ್ರ ಸಂಬಂಧ ಕುಂತಿರಿ ನೀವು? ಎದ್ದು ಹೋದ್ರ ಕುರ್ಚಿ ಟೇಬಲ್ ತೆಗಿಬೇಕು ನಾವು ಅಂತ. ಮತ್ತೆ ಹಿಂಗ ಆಗ್ಬಾರ್ದು. ಇಲ್ಲಿ ಹಂಗ ಆಗ್ಬಿಡ್ತು, ಎಲ್ಲಾರು ಪ್ರಶಸ್ತಿ ತಗೊಂಡ್ ತಗೊಂಡ್ ಹೋಗ್ಬಿಟ್ರು. ಅದಕ್ಕ NKS ಹೇಳಿ ತಡಿಲಿ ಅಪ್ಪ ಈಗ ಕೊಡ್ಬಂಡ್ ಲಾಸ್ಟಿಗೆ ಕೊಡ ಅಂದ. ಹೌದಿಲ್ಲ? ಆದ್ರೆ ನೀ ಚಲೋ ಕೆಲಸ ಮಾಡಿದ್ ಬಾಯ್ಲೆ, ನಿಜವಾದ ಸಾಧಕರನ್ನು ಗುರುತಿಸಿದಿ, ಅದಕ್ಕೆ ಧನ್ಯವಾದ ಹೇಳ್ತೀನಿ ನಾನು. ಯಾಕಂದ್ರೆ ನೀನು ರೊಕ್ಕ ಪಕ್ಕ ತಗೊಂಡಿಲ್ಲ, ಹೌದಿಲ್ಲ? ಇಲ್ಲ, ಯಾಕಂದ್ರೆ ಕೇಳಿಲ್ಲ ಹೇಳ್ತೀನಿ ನಾನು ಅದನ್ನ. ಯಾಕೆ ಅಂದ್ರೆ ನಾನು ನಿಮ್ಮ ಇದ್ರಿಗೆ ನಮ್ದು ಫ್ಯಾಕ್ಟ್ ಚೆಕ್ ಅಂತಾರಲ್ಲ, ಹಂಗಿದ್ದಾಗ ನಮ್ದು. ಇನ್ಫ್ಯಾಕ್ಟ್ ಚೆಕ್ ಏನಾರ ಅನ್ನವನಿ. ನಮ್ಮ ಪ್ರಶಸ್ತಿಗಳು ಹೆಂಗಾಗ್ಬಿಟ್ಟವ ಅಂದ್ರೆ ಹೇಗೌಡ್ರ ಈಗ ಜೇಸ್ಬಲ್ರ ಹೆಂಗಾಗಿ ಗೊತ್ತನ್ರಿ ಪ್ರಶಸ್ತಿಗಳು. ನನಗೊಂದು ಪತ್ರ ಬರ್ತಾವ ದಿವಸ ಒಂದು 10-20 ಬರ್ತಾವ, ನಿಮ್ಮನ್ನು ಇದಕ್ಕೆ ಆಯ್ಕೆ ಮಾಡಲಾಗಿದೆ, DD ಕಳಿಸಿ ಅಂತ. ನಾ ಅಂದೆ ಗಾಡಿ ಕಳಿಸ್ತೀನಿ ಮಗನ ನಿನಗೆ ಓದಿಸಕ, DD ಕಳಿಸ್ಬೇಕ? DD ಕಳಿಸ್ಬೇಕಂತ ನಿಮ್ಮನ್ನು ಇದಕ್ಕೆ ಆಯ್ಕೆ ಮಾಡಲಾಗಿದೆ. ಎದ್ರ ಸಂಬಂಧ ಆಯ್ಕೆ ಮಾಡಿ? ರೊಕ್ಕ ಸಂಬಂಧ ಆಯ್ಕೆ ಮಾಡಿ ಏನ ನಾನು. ನಿಜವಾದ ಸಾಧಕರನ್ನು ಗುರುಸುದು ಆ ಏರಿಯಾದಲ್ಲಿ ಕೇಳಿ ಅವ್ರ ಬಗ್ಗೆ ತಿಳ್ಕೊಂಡು ಆ ಸಾಧನೆ ಏನೇನ್ ಮಾಡ್ಯಾರ ಅಂತ ತಿಳ್ಕೊಂಡು ನಿಜವಾದ ಸಾಧಕರನ್ನು ಗುರುಸೋದೈತಲ್ಲ, ಅದು ನಿಜವಾದ ಪ್ರಶಸ್ತಿ. ಈಗೆಲ್ಲ ಮಾರಕತ್ಬಿಟ್ರ ಪ್ರಶಸ್ತಿ. ಪ್ರಶಸ್ತಿಗಳು ಏನಾಗ್ಬಿಟ್ಟವ ಅಂದ್ರೆ ಸಂಶಯದಿಂದ ನೋಡುವಂತ ಆಗ್ಬಿಟ್ಟೈತಿ ಇವತ್ತು. ಇವ ಏನ್ರ ನಮ್ಮ ಸಂಕಣ್ಣವ್ರ ಪ್ರಶಸ್ತಿ ತಗೊಂಡ್ ಅಂತ ತಿಳ್ಕೊ, ಅಲ್ಲಿ JS ಬಲ್ರ ಇನ್ಫ್ಲೂಯೆನ್ಸ್ ತಗೊಂಡಿರ್ಬೇಕಲ್ಲ ಮಕ್ಕಳಾದ್ರ, ಹೌದಿಲ್ಲ? ಹೌದಿಲ್ಲ? ಎಲ್ಲ ಕಡೆ ಹಂಗಾಗ್ಬಿಟ್ಟೈತಿ. ಹೀಗಾಗಿ ನಾ ಏನ್ ಮಾಡೀನಿ, ಪ್ರಶಸ್ತಿ ತಗೊಳ್ದ ಬಿಟ್ಬಿಟ್ಟಿನಿ ನಾನು, ಬೇಡ ಬೇಡ ಅಂತ. ಆದ್ರೆ ನನ್ನ ಭಕ್ತರು ಕೊಡುವಂತ ಪ್ರಶಸ್ತಿ ಮುಂದೆ ಯಾವ ಪ್ರಶಸ್ತಿನ ದೊಡ್ಡದಲ್ಲ ನೋಡ್ಲಿ ಹೇಳ್ತೀನಿ ಅಂತ ಪ್ರಶಸ್ತಿ. ನನಗೆ ಮೊನ್ನೆ ಶ್ರೀಲಂಕಾದ ಪ್ರಶಸ್ತಿ ಬಂದ್ರು ಕೂಡ ರಿಜೆಕ್ಟ್ ಮಾಡಿದ್ ನಾನು, ಬೇಡ ಅಂತ. ನಾವ ಕರ್ಸ್ಕೊಡ್ತೀವಿ ಅಂದ್ರೆ ಬೇಡಪ್ಪ ಪರಮಾತ್ಮ, ಮತ್ ಮ್ಯಾಗಿದ್ದ ವಿಮಾನ ಬಿದ್ರೆ ಏನ್ ಮಾಡೋ, ಕ್ಲಬ್ಲ ಹೋಗ್ಕೊಂಡ್ ವಿಮಾನ ಹತ್ತಿದ್ದಿಲ್ಲ ನಾನು ಸಿದ್ದಣ್ಣ. ಮೊನ್ನೆ ಒಬ್ರು ಹಚ್ಚಿದ್ರು, ಹೆಲಿಕಾಪ್ಟರ್ ಹತ್ತೀನಿ, ಜಾಕ್ಬರ್ ಹತ್ತೀನಿ, ಅದೇನಿಲ್ಲ. ಆದ್ರೆ ವಿಮಾನ ಹತ್ತಿದ್ದಿಲ್ಲ. ವಿಮಾನದ ಒಂದು ಜೋಕ್ ಹೇಳ್ಬಿಡ್ತೀನಿ ನಿಮ್ಗೆ. ವಿಮಾನದಾಗ ಹೊಂಟಿವಿ, ಆ ಗೋವಿಂದ ಅದಾನಲ್ಲ ಹಿಂದಿ ನಟ, ಅವನ್ ಬೆಟ್ಟಾಗಕ್ ಹೋಗಿದ್ವಿ. ಮತ್ ಸಿನಿಮಾ ಮಟ್ಟ ಅಲ್ಲ ನಮ್ದು, ಅವ್ನ್ ಕರ್ಸ್ಬೇಕಂತ ಹೋದ್ವಿ, ಅವ ಜಟಿಗೆ ಬಿದ್ದಿದ್ದ, ಹೋಲ್ ಬಿಡ ಅವನ ಬಿಟ್ವಿ.
ಹೋಗೋ ಮುಂದೆ ಸರಳ ಹೋಗ್ಬಿಟ್ವಿ. ಅದು ಸ್ಟಾರ್ ಏರ್ವೇಸ್ ಅಂತ ಇತ್ತು, ಭಾರಿ ಹೊಸಾದಿತ್ತು ವಿಮಾನ, ಬಾ ಹೂವನ ಹೋಗ್ಬಿಡ್ತದ. ಹೋದ್ವಿ ಅನ್ನಂಗೆ ಆಗ್ಲಿಲ್ಲ ನಮಗೆ, ಇಳಿದ್ ಬರ್ತೇವೆ. ಹೊಳ್ಳಿ ಬರೋ ಮುಂದೆ ಇಂಡಿಗೋದಾಗ ಬಂದ್ವಿ. ಒಂದು 300 ಜನ ಹತ್ತಾರ್ರಿ ಗೌಡ್ರ ಅದ್ರಾಗ, 300 ಜನ. ಅದೇನ ಮಾಡಿ ಬಂದ್ರೆ ಗಡಗಡ ಅಂತೈತಂತಲ್ಲ, ನಮ್ಗೆ ಗೊತ್ತಿಲ್ಲ ಅದು, ನಮ್ಗೇನು ಗೊತ್ತು. ನಾವು ಹಂಗ ಹೆಲಿಕಾಪ್ಟರ್ನ ಹತ್ತಿದ ಮಂದಿ, ಅದ್ರ ಒಂದೇ ಸಲ ಹತ್ತಿದ್ರಿ ಗೌಡ್ರ. ಅದು ಹೋಗಿ ಮಾಡಕ್ ಹೊಡಿತು, ಗಡ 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 ಅಂದ್ಬಿಡ್ತದ. ಅಂದ್ಕೂಡ್ಲೆ ಇವ್ರು ಸುಮ್ ಕುಂದ್ರಬೇಕಿಲ್ರಿ, ಅವ್ರು ಸುಮ್ ಕುಂತ್ರೆ ಏನಾಕಿದ್ದಿಲ್ಲ. ಅದ್ರಾಗ ಕುಂತಾರ ಓ ಮೈ ಗಾಡ್ ಅಂದ್ರು. ನಾನು ಹೋದ್ ನಡಿ ಅವನಲ್ಲಿ ಸಿದ್ರಕೊಳ ಹೋದ ನಾನು, ಹೌದಿಲ್ಲ. ಅದ್ರಾಗ ಬೇರೆ ನಮ್ಮನ್ನ ಕರ್ಕೊಂಡು ಹೋದ ಸುಮ್ ಕುಂದ್ರಬೇಕಿಲ್ಲ ಮಗ ಅವ. ಹಾ ಅಪ್ಪಾಜಿ, ಈಗ ಏನ್ರ ಬಿತ್ತ ಅಂತ ತಿಳ್ಕೊ, ಒಂದ್ ಸೆಕೆಂಡ್ ಬೂದಿ ಅಂದ್ಬಿಡ್ಬೇಕ ಅವ. ಮೊದಲ ಅರ್ಧ ಹಾರ್ಟ್ ಅಟ್ಯಾಕ್ ಆಗೈತಿ, ಮತ್ತೆ ಏನದಿಲ್ಲ ನೀನು ಅಂದೆ ನಾನು. ಹಣ ಎತ್ತಿದಪ್ಪ ಮಗನೇ ಅಂದ. ಹಿಂಗ ಅನುಭವಗಳು ಭಾಳ ಆಗ್ತಾವು. ನೀನಲ್ಲಿ ಭಾಳ ಖುಷಿ ಆಯ್ತು. ಸಣ್ಣದ ಕಾರ್ಯಕ್ರಮ ಅಲ್ಲ ಇದು, ದೊಡ್ಡ ಕಾರ್ಯಕ್ರಮನೇ ಆದ ಹೃದಯವಂತಿಕೆಯ ಕಾರ್ಯಕ್ರಮ. ಈ ಹುಡುಗ ಗ್ಯಾರಂಟಿ ನಮ್ಮ ಮಠದಿಂದ ಬೆಳೆಸ್ತೀವಿ. ಇನ್ನೂ ನಮ್ಮ ಅನೇಕ ಚಾನಲ್ಗಳು ಅದಾವು. ಮತ್ತೆ ಇವ್ ನಾಟ ಬೆಳೆಸ್ತೀನಿ ಅಂದ್ಕೂಡಲೇ ಆ TV R cut ಮಾಡಿ ನೇರವಾಗಿ ಮಾಡೋದು ಬಿಟ್ಟು ಗಿಟ್ಟಿ ಮಗನ ಲೈವ್ ಕಟ್ ಮಾಡಿ ಇಟ್ಟಿ. ಅವನು ಗದಗವಾಣಿ ಅದನಲ್ಲ, ಎಲ್ಲ TV ಆರ್ಗೆ ಬೆಳೆಸ್ತೀವಪ್ಪ ತಮ್ಮ. ಅದಕ್ಕೆ ಹೇಳಿ ಇಷ್ಟೊತ್ತು ನನ್ನ ಭಾಷಣವನ್ನು ಕೇಳಿದ ಭಾಷಣ ಅಂತ ಆಶೀರ್ವಚನ ಅಲ್ಲ ನಮ್ದು. ಯಾಕಂತಂದ್ರೆ ನಾವು ಗೃಹಸ್ಥರು, ಗೃಹಸ್ಥ ಸ್ವಾಮಿಗಳ ಆಶೀರ್ವಚನ ಮಾಡಬಾರ್ದು, ಇದೊಂದು ತಲೆಗಿಟ್ಕೊರು. ನನಗೂ ಹೆಂಡ್ರ ಮಕ್ಳು ಅದಾವು, ಮತ್ತೆ ಹೆಂಡ್ರ ಮಕ್ಳು ಕರ್ಕೊಂಡು ಹೋಗೋ ಮುಂದೆ ಯಾವ್ದ ತೊಗೊಂಡು ಹೊಂಟ ನನ್ನ ಮಕ್ಳು ಅದಿರಿ ನೀವು, ಭಾಳ ಡೇಂಜರ್ ಮಕ್ಳ, ಹೌದಿಲ್ಲ? ನಿಮ್ ಕೂಡ ಭಕ್ತರು ಕೂಡ ಪಾರ ಆಗ್ಬೇಕಂದ್ರೆ ಸರಳ ಇಲ್ಲ. ಎಲ್ಲ ತೆಗ್ದ ನಿಂತೀವಿ ನಾವು ಈಗ. ಸರಮ್ ದಪ್ಪ ಐತೆ ಹಂಗ ಸ್ವಾಮಿಗಿನ್ ನಾನು ಇಷ್ಟು ಹೇಳಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್ ಜೈ.